ಸಾಣೂರ್ದ ಗ್ರಾಮ is coming up very very well. ಇತ್ತದ ಜನರೇಷನ್ ಗ್ಯಾನ್ ಪನ್ಪಿನಿ ಅಮೆರಿಕ ಗಿಮೆರಿಕ ಇತ್ತ ನನ್ನ ಸೇಫ್ ಲತ್ ನನ್ನ ಪೋಯಿನಗಳಿಗೆ ಸೇಫ್ಟಿ ಇಜ್ಜೇಟೆ. So come back to your nation. ಊರುಡೆ ಮಾತ ಮಲ್ಪೆ ನಿಗಲಿಗೆ ಬೋಡಾಪಿನ ಮಾತ ಸಂಗತಿಲೇನು. There is every scope. ಎಂಕ್ ಲಾಸ್ಟ್ಗೆ ಎಂಕ್ ಮೂಲೆ ಉಂತಾರೆ ಮನಸ್ಸು. ಎಂಕ್ ಲಾಸ್ಟ್ಗೆ ಎನ್ನ ಡೆತ್ ಮೂಲೆ ಆವಡು ಅಂದ್ರೆ ಎಂಕ್ ಇಂಟ್ರೆಸ್ಟ್ ಸಾಣೂರು ಗುತ್ತುಡೆ.
ಇನ್ನು ಸಾಣೂರು ಗ್ರಾಮವು ತನ್ನ ಸಾಧಕರಿಂದ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿದೆ. ಆಯುಷ್ ಶೆಟ್ಟಿ, ಸುನಿಲ್ ಮತ್ತು ಪ್ರಖ್ಯಾತ್ರವರು ಗಮನಾರ್ಹ ಸಾಧನೆಗೈದಿದ್ದಾರೆ. ಸಾಣೂರು ಗ್ರಾಮ ಪಂಚಾಯತ್ಗೆ ಅಂತಾರಾಷ್ಟ್ರೀಯ ಗೂಗಲ್ ಪ್ರಶಸ್ತಿ ಮತ್ತು ನಿರ್ಮಲಾ ಗ್ರಾಮ ಪುರಸ್ಕಾರ ಲಭಿಸಿದೆ. ಸ್ವಚ್ಛತೆಗಾಗಿ ಮುಖ್ಯಮಂತ್ರಿ ಪುರಸ್ಕಾರವು ಸಾಣೂರಿಗೆ ಸಂದಿದೆ. ಆಂಜನೇಯ ಭಜನಾ ಮಂಡಳಿಯು ಕುಣಿತ ಭಜನೆ ಸ್ಪರ್ಧೆಯಲ್ಲಿ 1 ಲಕ್ಷ ರೂಪಾಯಿ ಬಹುಮಾನ ಗಳಿಸಿದೆ. 80 ಮಂದಿ ಸದಸ್ಯರು ಇದರಲ್ಲಿದ್ದು, ಕುಣಿತ ಭಜನಾ ಸ್ಪರ್ಧೆಯಲ್ಲಿ 50ಕ್ಕೂ ಹೆಚ್ಚು ಪ್ರಶಸ್ತಿ ಪಡೆದಿದೆ.
ಸುಖವೋ ರಂಗ ಎಂತ ಸುಖವೋ ರಂಗ, ಏನು ಸುಖವೋ ರಂಗ ಎಂತ ಸುಖವೋ. ನಿನ್ನ ಧ್ಯಾನವ ಮಾಡ್ತಾ ಸಜ್ಜನರ ಸಂಗ, ನಿನ್ನ ಧ್ಯಾನವ ಮಾಡ್ತಾ ಸಜ್ಜನರ ಸಂಗ, ಏನು ಸುಖವೋ ರಂಗ ಎಂತ ಸುಖವೋ ರಂಗ, ಏನು ಸುಖವೋ ರಂಗ ಎಂತ ಸುಖವೋ. ಗೆಡ್ಡೆ ಕಾಳಲ್ಲಿ ಕಟ್ಟಿ ಲದ್ದೆ ಬಿಟ್ಟು ಹರಿನಾಮ, ಗೆಡ್ಡೆ ಕಾಳಲ್ಲಿ ಕಟ್ಟಿ ಲದ್ದೆ ಬಿಟ್ಟು ಹರಿನಾಮ, ದರ್ಶನ ಮಾಡುತ್ತಾ ಆದ ವರ್ಜಿತರಾಗಿ ಹರಸಂಗ, ದರ್ಶನ ಮಾಡುತ್ತಾ ಆದ ವರ್ಜಿತರಾಗಿ ಹರಸಂಗ, ಏನು ಸುಖವೋ ರಂಗ ಎಂತ ಸುಖವೋ, ಏನು ಸುಖವೋ ರಂಗ ಎಂತ ಸುಖವೋ ರಂಗ, ಏನು ಸುಖವೋ ರಂಗ ಎಂತ ಸುಖವೋ. ಸೃಷ್ಟಿಗೊಡೆಯನ ಮನವ ಬಿಟ್ಟು ಭಜಿಸುತ್ತ ದಾನ, ಸೃಷ್ಟಿಗೊಡೆಯನ ಮನವ ಬಿಟ್ಟು ಭಜಿಸುತ್ತ ದಾನ, ಶಿಷ್ಟರಾಗಿ ಶ್ರೀಕೃಷ್ಣ ನಿಷ್ಠರಾಗಿ ಪರಸಂಗ, ಶಿಷ್ಟರಾಗಿ ಶ್ರೀಕೃಷ್ಣ ನಿಷ್ಠರಾಗಿ ಪರಸಂಗ, ಏನು ಸುಖವೋ ರಂಗ ಎಂತ ಸುಖವೋ, ಏನು ಸುಖವೋ ರಂಗ ಎಂತ ಸುಖವೋ.
ಈ ಸಮಾಜದ ಭಜನೆ ದಾಯಿ ಬೋಡು ಪಂಡ ಸಾಮಾಜಿಕ ಒಂದು ಭಕ್ತಿ ಭಾವನೆ, ಅಂಚನೆ ದೇವರ ಮಿತ್ತು ಒಂಜಿ ಬಾರಿ ಮಲ್ಲ ಒಂಜಿ ನಂಬಿಕೆ ಈ ಭಜನೆ ಕ್ಷೇತ್ರ. ಭಜನೆ ದೇವರ ಒಲಿಸವನಂಚಿನ ಒಂಜಿ ಬಾರಿ ಮಲ್ಲ ಒಂದು ಸುಲಭದ ಮಾರ್ಗ. ದಾಯೆಪಂಡ ದೇವರ ನಮ್ಮ ಭಜನೆದ ಮುಖಾಂತರ ನೇರವಾದ ಪಾತೆರಲಿ. ಅಂಚ ಭಜನೆ ನಮಕ್ ಭಜನೆ ದೇವರ ಮನಸ್ಸು ನಮ್ಮ ಗಟ್ಟಿ ಮಲ್ತೊಂಡು ಆಪುಂಡು ಭಜನೆ ದಾತ್ರ. ಅಂಚ ಅದು ಸಾನೂರ್ದ ಈ ಗ್ರಾಮಡು ಎಂಕಲ ಸದಾ ದುಂಬು ಕೆಲವು ಕಡೆ ಭಜನೆ ಆವೊಂದಿತ್ತಿಜಿ ಕೆಲವು ಇಲ್ಲಡ್. ಅಂಡ ಇತ್ತ ನಮನ 5 ವರ್ಷ 6 ವರ್ಷದ ಇಂಚಪಗ್ ನಮನ ಕೆಲವು ಇಲ್ಲಡ್ಲ ಭಜನೆ ಪ್ರತಿನಿತ್ಯ ಆಪುಂಡು. ಒಂದು ನನ್ನೆಲ್ಲ ಮುಂದುವರಿಕೆ ಆದು ನಮನ ಸಾನೂರ್ ಗ್ರಾಮ ಇಡೀ ಪ್ರತಿ ಇಲ್ಲಡ್ಲ ಭಜನೆ ಆಪುಲಕ ಎಂಕಲ ಶ್ರೀ ಆಂಜನೇಯ ಭಜನಾ ಮಂಡಳಿ ಮುಖಾಂತರ ಪ್ರಯತ್ನ ಮಲ್ಪ.
ಇನ್ನೊಂದು ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಭಜನಾ ಮಂಡಳಿ 25 ವರ್ಷಗಳಷ್ಟು ಹಳೆಯದು. ಈ ಮಂಡಳಿ ಭಜನೆಗಷ್ಟೇ ಸೀಮಿತವಾಗಿಲ್ಲ. ಮಾಯಂದಾಲ್ ದೇವಿಯ ನೇಮೋತ್ಸವದಂದು ಭವತಿ ಭಿಕ್ಷಾಂದೇಹಿ ಕಾರ್ಯಕ್ರಮದ ಮೂಲಕ ಹಣ ಸಂಗ್ರಹಿಸಿ ಊರಿನ ಕ್ಯಾನ್ಸರ್ ಪೀಡಿತ ಮಹಿಳೆಗೆ 50,000 ನೀಡಿ ನೊಂದ ಜೀವಕ್ಕೆ ನೆರವಾಗಿದ್ದಾರೆ.
ಊರ್ದಂಗೆ ಮಾತ ಭಾರಿ ಖುಷಿ ಆಯ್ತು. ಆ ಶಿಬಿರ ಆಪುನಂಡ ಎಂಕುಲು ಮಾತೆರ್ಲ ಸಹಕಾರ ಮಂತೇಳಿ ಮಾತೆರ್ಲ ಇಡೀ ಊರು ಸೇರ್ದು ಒಂದು ಶಿಬಿರ ಕಟ್ಟಿ. ಆ ಟೈಮ್ ಎಂಕ್ಲೆಗ್ ಕಟ್ಟಿದ ಶಿಬಿರ ಅದ ಎಂಕುಲು ಮಡಲ್ ಒತ್ತು ಮಲ್ತುದು ಮಾತೆರ್ಲ ಒಟ್ಟುಗಾದ್ ಒಂಜಿ ಕಟ್ಟಿ ಕಟ್ಟದು ಒಂಜಿ ಗುರುಸ್ವಾಮಿ ಗಾಡಿ ಮಲ್ತ. 23 24 ವರ್ಷ ಮುಟ್ಟ ಒಂದು ಬರ್ತದೆ. ಭಜನೆ ಮಂದಿರ ಮಲ್ಪೊಡು. ಭಜನೆ ಮಲ್ತುದು ಒಂಜಿ ಊರ್ದ ಜೋಕುಲೆಗ್ ಒಂಜಿ ಊರ್ದ ಒಂಜಿ ಭಜನೆ ಒಂಜಿ ತಯಾರು ಮಲ್ಪೊಡು ಅಂತ ಒಂದು ಭಜನೆ ಮಂದಿರ ಮಲ್ತ. ಐಕ್ ಮಾತ ಇಡೀ ಊರ್ದಕುಲು ಎಂಕ್ಲೆಗ್ ಮಾತೆರ್ಲ ಸಹಕಾರ ಮಲ್ತೆರ್.
ಹೀಗೆ ಇಲ್ಲಿರುವ ಭಜನಾ ಮಂಡಳಿಗಳು ಹತ್ತಾರು ವರ್ಷಗಳಿಂದ ಊರಿನ ಪ್ರತಿ ಮನೆ ಮನದಲ್ಲಿ ಭಕ್ತಿ ಸಂಸ್ಕಾರ ಉದ್ದೀಪನಗೊಳಿಸುವುದರ ಜೊತೆಗೆ ಕಷ್ಟ ನಷ್ಟಗಳಿಗೂ ಸ್ಪಂದಿಸ್ತಾ ಇದೆ. ಉದಯ ರವಿ ಕಲಾವೃಂದ ಮುದ್ದಣ್ಣ ನಗರ, ಶ್ರೀ ಚಾಮುಂಡಿ ದೇವಸ್ಥಾನ ನಂದ್ರೊಟ್ಟು, ವಿನಾಯಕ ಗೆಳೆಯರ ಬಳಗ ಮುರತಂಗಡಿ, ಯುವಕ ರಿಜಿಸ್ಟರ್ಡ್ ಸಾನೂರು, ಮೊಹಿದೀನ್ ಜುಮಾ ಮಸೀದಿ ಫ್ರೆಂಡ್ ಸರ್ಕಲ್ ರಿಜಿಸ್ಟರ್ಡ್ ಜೋಡುಗರಡಿ, ಆಂಜನೇಯ ಭಜನಾ ಮಂಡಳಿ ರಿಜಿಸ್ಟರ್ಡ್ ಸಾಣೂರು, ಪೃಥ್ವಿ ಯುವ ಬಾಂಧವರು ಮಣ್ಣಪ್ಪು ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು ಊರಿನಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಊರಿನಲ್ಲಿ ಯುವ ಶಕ್ತಿ ಪ್ರಭಾವ ಅಧಿಕ. ಸಾಣೂರು ಪ್ರಗತಿ ಹೊಂದುತ್ತಾ ಇರುವ ಊರು. ಈ ಊರಿನ ಪ್ರಗತಿಯಲ್ಲಿ ಯುವ ಶಕ್ತಿಯ ಪ್ರಭಾವ ಅತೀವವಿದೆ. ಅದರಲ್ಲಿ ಸಾಣೂರು ಯುವಕ ಮಂಡಲ ಊರಿಗೆ ಕೊಡ್ತಾ ಇರುವ ಕೊಡುಗೆ ಮಾತ್ರ ಅತ್ಯದ್ಭುತ.
1953ರಲ್ಲಿ ಹುಟ್ಟಿಕೊಂಡ ಸಾಣೂರು ಯುವಕ ಮಂಡಲ ರಾಜ್ಯದ ಅತ್ಯುತ್ತಮ ಯುವಕ ಮಂಡಲ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪುರಸ್ಕಾರ ಹೀಗೆ ಪ್ರಶಸ್ತಿಗಳ ಸರಮಾಲೆಯನ್ನೇ ತನ್ನದಾಗಿಸಿಕೊಂಡಿದೆ. ಅದರೊಂದಿಗೆ ಜಾತಿ ಧರ್ಮದ ಭೇದ ತಾಕದಂತೆ ಯುವಕ ಮಂಡಲ ಸಾಮಾಜಿಕವಾಗಿ ಬೆಳೆದು ನಿಂತಿದೆ. ಶ್ರೀವಾಣಿ ಯಕ್ಷಗಾನ ಸಂಘ ಸ್ಥಾಪನೆ, ಬಸ್ ನಿಲ್ದಾಣ, ರುದ್ರಭೂಮಿ, ಶಾಲೆಗಳಿಗೆ ಕೊಡುಗೆ, ಸಾರ್ವಜನಿಕ ಶೌಚಾಲಯ, ಶೈಕ್ಷಣಿಕ ದತ್ತಿ ಸ್ಥಾಪನೆ, ದಾನಿಗಳ ನೆರವಿನಿಂದ ಆಂಬ್ಯುಲೆನ್ಸ್ ಸೇವೆ ಸಹಿತ ಊರಿನಲ್ಲಿ ಆದರ್ಶವಾಗಿ ಯುವಕರ ಬಳಗ, ಊರಿನ ಅಭಿವೃದ್ಧಿ ಸಹಿತ ಪ್ರತಿ ಕ್ಷೇತ್ರಗಳ ಅಭ್ಯುದಯದಲ್ಲಿ ಮುಂಚೂಣಿಯಲ್ಲಿದೆ. ಸಾಣೂರು ಯುವಕ ಮಂಡಲ ರಾಜ್ಯಕ್ಕೆ ಮಾದರಿ ಯುವಕ ಮಂಡಲ. ಊರಿನ ಕೀರ್ತಿಯನ್ನ ತನ್ನದೇ ಸಾಮಾಜಿಕ, ಸಾಂಸ್ಕೃತಿಕ, ದೇಶಭಕ್ತಿಯ ಮೂಲಕ ಹೆಚ್ಚಿಸಿದೆ.
ನಮ್ಮ ಸಾಣೂರು ಯುವಕ ಮಂಡಲವು ಸುಮಾರು 72 ವರ್ಷಗಳ ಇತಿಹಾಸವುಳ್ಳಂತ ಒಂದು ಜಿಲ್ಲೆಯ ಅತ್ಯಂತ ಹಿರಿಯ ಸಂಸ್ಥೆ ಅಂತ ಹೇಳಲಿಕ್ಕೆ ಬಹಳಷ್ಟು ಹೆಮ್ಮೆ ಆಗ್ತಾ ಇದೆ. 1953ರಲ್ಲಿ ಸಾಣೂರು ಗುತ್ತಿನ ಶ್ರೀಯುತ ಎಸ್ ಪದ್ಮನಾಭ ಶೆಟ್ಟಿಯವರ ಸ್ಥಾಪನಾಧ್ಯಕ್ಷರಾಗಿ ಅಂದು ಪ್ರಾರಂಭಗೊಂಡಂತಹ ಈ ಸಂಘ ಇವತ್ತಿಗೂ ಕೂಡ ನಿತ್ಯ ನಿರಂತರವಾಗಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡಿಕೊಳ್ಳುತ್ತಾ ಜಿಲ್ಲೆಯಲ್ಲಿ ಮಾತ್ರವಲ್ಲ, ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಹೆಸರನ್ನು ಗಳಿಸತಕ್ಕಂಥ ಒಂದು ಹೆಮ್ಮೆಯ ಹಿರಿಯ ಸಂಘವಾಗಿರುತ್ತದೆ. ನಮ್ಮ ಸಂಘವು ಕೇವಲ ಸಾಂಸ್ಕೃತಿಕ ವಾರ್ಷಿಕೋತ್ಸವವನ್ನು ಮಾಡೋದರ ಜೊತೆಗೆ ಪ್ರತಿ ತಿಂಗಳು ಸಹ ಒಂದೊಂದು ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತೇವೆ. ಸಂಘ ಏನಂತ ಹೇಳಿದ್ರೆ ನಮಗೆ ಊರಿಗೆ ಬೇಕಾಗುವಂಥದ್ದು, ಗ್ರಾಮಕ್ಕೆ ಬೇಕಾಗುವಂತ ಕೆಲಸ ಕಾರ್ಯಗಳನ್ನು ಕೂಡ ಮಾಡಿಕೊಂಡು ಬರ್ತಾ ಇರ್ತೇವೆ. ಗಾಂಧೀಜಿಯ ಕನಸು ಏನು, ಸ್ವಚ್ಛ ಭಾರತಿನ ಅಂಗವಾಗಿ ಸುಮಾರು 100 ವಾರಗಳ ಸ್ವಚ್ಛತಾ ಆಂದೋಲನವನ್ನು ಪೂರೈಸಿಕೊಂಡು 100 ವಾರಕ್ಕಿಂತಲೂ ಹೆಚ್ಚಿಗೆ ಸ್ವಚ್ಛತೆಯನ್ನು ಮಾಡಿಕೊಂಡು ಬಹಳಷ್ಟು ಹೆಸರುವಾಸಿಯನ್ನು ಗಳಿಸಿರ್ತಕ್ಕಂಥ, ಎಲ್ಲರ ಮೆಚ್ಚುಗೆಗೆ ಪಾತ್ರ ಇರತಕ್ಕಂಥ ನಮ್ಮ ಸಂಘವಾಗಿರುತ್ತದೆ.
ವರ್ಷಗೂ ವಾರ್ಷಿಕೋತ್ಸವ ಸೇರಿದು 24 ಕಾರ್ಯಕ್ರಮವನ್ನು ಮಲ್ಪುವ. ನಿರಂತರವಾದ ಸಾಮಾಜಿಕ ಚಟುವಟಿಕೆ, ಗ್ರಾಮ ಪಂಚಾಯತ್ ಒಟ್ಟು ಸ್ವಚ್ಛತಾ ಕಾರ್ಯಕ್ರಮಕ್ಕೂ ಅತ್ತಂದ ಒಳ್ಳೆ ರೀತಿಯ ಗ್ರಾಮಗೂ ಹಾನಿಕರ ಅತ್ತಂದ ತೊಂದರೆ ಆಪುನಂಚಿತ್ತಿನ ಕಾರ್ಖಾನೆಗಳು ಬತ್ತನಂಚಿತ್ತಿನ ಐಕ್ ಜನತೆಗಳ ಪರವಾದ ನಮ್ಮ ಹೋರಾಟ ಮಲ್ಪುವ. ಐತೊಟ್ಟಿಗೂ ನಮ್ಮ ವನ ಮಹೋತ್ಸವ, ಪರಿಸರೋತ್ಸವ ಕಾರ್ಯಕ್ರಮ ಮಲ್ತೊಂದುಲ್ಲ. ಐತ ಒಟ್ಟಿಗೂ ನಮ್ಮ ಸಂಸ್ಥೆಗೆ ಕೆಲವಾರು ಪ್ರಶಸ್ತಿ ಲಭಿಸಿದೆ. 2009 ವಿಶೇಷವಾದ ನೆಹರು ಯುವ ಕೇಂದ್ರ ಸಂಘಟನೆ ಬಂದಿತ್ತು. ಅವು ದಕ್ಷಿಣ ಕನ್ನಡ ಬೊಕ್ಕ ಉಡುಪಿ ಜಿಲ್ಲೆಗೆ ಒಂಜಿ ಸಂಘಟನೆ. ಆ ಸಂದರ್ಭಗಳು 2009 ಆ ಜಿಲ್ಲಾ ಅತ್ಯುತ್ತಮ ಯುವ ಮಂಡಲ ಪ್ರಶಸ್ತಿ ಬಂದು ಉಭಯ ಜಿಲ್ಲೆಯ ಪ್ರಶಸ್ತಿ ನಮ್ಮ ಸಾಣೂರು ಯುವಕ ಮಂಡಲ ಸಿಗಿತ್ತು. ಅಲ್ಪ ಬೊಕ್ಕ ನಮ್ಮ ಉಡುಪಿ ಜಿಲ್ಲೆ ಸಪರೇಟ್ ಆಗಿ ಬೊಕ್ಕ ಜಿಲ್ಲಾ ಯುವ ಪ್ರಶಸ್ತಿ, ಕರ್ನಾಟಕ ಉಡುಪಿ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಅಂಚನೆ ಶೇಖರ ಜಕರ್ ಮೇರ್ನ ಬೆಳದಿಂಗಳ ಸಾಹಿತ್ಯ ಕಾರ್ಯಕ್ರಮ ಕೊರ್ಪುನಂಚಿನ ಕರ್ನಾಟಕ ಸಂಘರತ್ನ ರಾಜ್ಯ ಪ್ರಶಸ್ತಿ, 2021 ಕರ್ನಾಟಕ ಸರ್ಕಾರದ ಯುವಜನ ಇಲಾಖೆ ಬೊಕ್ಕ ನೆಹರು ಕೇಂದ್ರ ಸಂಘಟನೆ ಮೊಘಲ್ ಕೊರ್ಪುನಂಚಿನ ರಾಜ್ಯ ಮಟ್ಟದ ಪ್ರಶಸ್ತಿ ಒಂದು ಉಡುಪಿ ಜಿಲ್ಲೆಯೇ ಪ್ರಥಮವಾದ ಸಾಣೂರು ಯುವಕ ಮಂಡಲದ ತಿರುಗಿ ಬಂದ್ರೆ ಖುಷಿ ಆಪುಂಡು. ಐತ ಒಟ್ಟಿಗೂ ನಿರಂತರವಾದ ನಮ್ಮ ವಿದ್ಯಾನಿಧಿ ಯೋಜನೆ ಅಪ್ಪು, ಆರೋಗ್ಯ ನೀತಿ ಬಗ್ಗೆ, ಇತನೆ ಆಂಬುಲೆನ್ಸ್ ಬಗ್ಗೆ ನಮ್ಮ ಪೂರ ಸಂಪೂರ್ಣವಾದ ಐತು ತೊಡಗಿಸುವಂದ. ನನ್ನ ನೆಕ್ಸ್ಟ್ ಆರೋಗ್ಯ ನಿಧಿ 30 ಲಕ್ಷದ ಒಂದು ಬಜೆಟ್ ಮಾಡ್ತದೆ. ಐತು ಬರ್ಪಂಚಿತ್ನ ಬಡ್ಡಿದ ಖಾತೆಡು ಜನಕ್ಲೆಗ್ ಒಂಜಿ ಬಡ ಕಡು ಬಡವರಿಗೆ ಕೆಲವಾತು ಕುಟುಂಬలుಲ್ಲ ಅಗಲೇ ಕನಿಷ್ಠ ಒಂಜಿ ತಿಂಗಳಿಗೆ 5,000 ಕೊರ್ಪುನಂಚಿತ್ನ ಯೋಜನೆ ಎಲ್ಲ ಮಲ್ತೊಂದುಲ್ಲ.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.